Hi friends, welcome to my channel Dristibottu. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವು ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್, ನನ್ನ ಇದು ರಿಕ್ವೆಸ್ಟ್ ಅನ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ದತ್ತ ಸೀಮನ್ನ ಫಾಲೋ ಮಾಡ್ಕೊಂಡು ಒಂದು ಬೆಟ್ಟ ತರ ಇರುತ್ತೆ, ಅದ್ರ ಮೇಲೆ ಬರ್ತಾ ಇರ್ತಾನೆ. ಏ ಸೀಮಾ, ಏ ಸೀಮಾ, ಆಗ್ಲಿಂದ ಕರೀತಾ ಇದ್ದೀನಿ, ಏ ಸೀಮಾ ಅಂತ ಹೇಳ್ ಬಂದು ನಂತರ ಓಡ್ ಬಂದ್ಕೊಂಡು ಸೀಮನ್ ಕೈ ಹಿಡ್ಕೊಂಡು ನಿಂತ್ಕೋ ಅಂತ ಹೇಳ್ದೆ, ಕೇಳಿಸ್ತಿಲ್ವಾ ಅಥವಾ ನಾಟಕ ಆಡ್ತಿದ್ಯಾ ಅಂತ ದತ್ತ ಅವಳನ್ನ ಹಿಡ್ಕೊಂಡು ಕೇಳ್ತಾ ಇರ್ತಾನೆ. ನಂತರ ಸಡನ್ ಆಗಿ ದತ್ತಂಗೆ ಶಾಕ್ ಆಗುತ್ತೆ. ಹಾಗೆ ಅವನು ಕೈನ ಬಿಡಿಸ್ಕೊಂಡು ತನ್ನ ಕೈನ ನೋಡ್ಕೊಂಡು, ಅಬ್ಬಾ ಕ್ಲಿಯರ್ ಆಯ್ತು, ಇಷ್ಟು ದಿನ ನೀನ್ ನನ್ ಮುಂದೆ ಭ್ರಮೆ ತರ ಕಾಣಿಸ್ಕೊಂತಿದ್ಯಾ ಅಂತ ಅನ್ಕೊಂಡಿದ್ದೆ, ಅದು ಭ್ರಮೆ ಅಲ್ಲ, ನೀನೇ ಬಂದಿರೋದು ಅಂತ ನನಗೆ ಸರಿಯಾಗಿ ಅರ್ಥ ಆಗೋಯ್ತು. ಅಂದ್ರೆ ನಮ್ಮ ಮನೆ ಒಳಗಡೆ ಎಲ್ಲ ಬಂದಿರೋದು ನೀನೇ ತಾನೇ, ನನಗೆ ಇವಾಗೆಲ್ಲ ಸತ್ಯ ಅರ್ಥ ಆಗೋಯ್ತು, ನನಗೆ ತಲೆ ಕೆಟ್ಟಿಲ್ಲ, ನಾನು ಯಾವ ಭ್ರಮೆಲೂ ಇಲ್ಲ ಅಂತ ನನಗೆ ಕ್ಲಾರಿಟಿ ಸಿಕ್ಬಿಡ್ತು ಅಂತ ದತ್ತ ಹೇಳ್ತಿದ್ರೆ, ಈ ಕಡೆ ಸೀಮಾ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ದೃಷ್ಟಿ ಕಾರಲ್ಲಿ ಬರ್ತಾ ಇರ್ತಾಳೆ ದತ್ತನ್ನ ಹುಡ್ಕೊಂಡು. ಯಾಕೆ ಸಿಕ್ಕಾಕೊಂಡೆ ಅಂತ ಹೆದರಿಕೆ ಆಗೋಯ್ತಾ, ಅಥವಾ ನಾನೇನಾದ್ರೂ ಮಾಡ್ಬಿಡ್ತೀನಿ ಅಂತ ಭಯ ಆಗ್ತಿದ್ಯಾ? ಮಾತಾಡೆ, ಮಾತಾಡು, ಯಾಕ್ ಮಾತಾಡ್ತಿಲ್ಲ, ಯಾಕೆ ನಾಲ್ಗೆ ಬಿದೋಯ್ತಾ, ಮಾತಾಡೆ, ಯಾಕೆ ಇಲ್ಲಿಗ್ ಬಂದಿದೀಯಾ, ಎಲ್ ನೋಡಿದ್ರು ಬರೀ ನೀನೇ ಕಾಣಿಸ್ಕೊಂತಿದ್ದೆ, ನನಗ್ ತಲೆ ಕೆಟ್ಟಿದ್ಯಾ, ನನ್ಗೆ ಹುಚ್ಚಿಡ್ದಿದ್ಯಾ ಅಂತ ಅನಿಸ್ತಿತ್ತು, ಆದ್ರೆ ಇಲ್ಲ, ನಿಜವಾಗ್ಲೂ ನೀನು ಮನೆ ಹತ್ರ ಬಂದಿದ್ದೆ ಅಲ್ವಾ, ನಿಜವಾಗ್ಲೂ ನೀನು ಮನೆ ಒಳಗಡೆನೆ ಬಂದ್ಬಿಟ್ಟಿದ್ಯಲ್ಲೇ, ಏ ಎಷ್ಟೇ ಧೈರ್ಯ ನಿನ್ಗೆ, ಮಾಡಿದ್ ಮೊದಲನೇ ಮೋಸಕ್ಕೆ ಇನ್ನು ನಿನ್ಗೆ ಶಿಕ್ಷೆ ಕೊಟ್ಟಿಲ್ಲ, ಆಗ್ಲೇ ಇನ್ನೊಂದು ಮೋಸಕ್ಕೆ ಸ್ಕೆಚ್ ಹಾಕ್ತಿದ್ಯಾ, ನಾಟಕ ಆಡ್ಬೇಡ ನೀನು, ಈ ತರ ಹೆದರ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಿನ್ ಮೇಲೆ ಕರುಣೆ ತೋರ್ಸಿ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಕರುಣೆ ತೋರ್ಸಕ್ಕೆ ಇವನ್ ನಿನ್ ಹಳೆ ದತ್ತಾತ್ರೇಯ ಅಲ್ಲ, ದತ್ತ ಬಾಯಿ. ನೀನ್ ಕರುಣೆ ತೋರ್ಸಿ ನಿನ್ ಬಿಟ್ಬಿಡಕ್ಕೆ ನೀನ್ ಇಲ್ಲಿ ಯಾವ ಹೃದಯನೂ ಉಳಿಸಿಲ್ಲ. ನೀನ್ ಆವತ್ ಮಾಡಿರೋ ಮೋಸಕ್ಕೆ ಈಗ್ಲೂ ನಾನು ಎಲ್ಲಾ ಹುಡುಗಿರನ್ನು ದ್ವೇಷ ಮಾಡ್ಕೊಂಡು ತಿರುಗ್ತಾ ಇದ್ದೀನಿ. ಇರೋ ಹೃದಯನ ಕಲ್ ಮಾಡ್ಬಿಟ್ಟೆ ಕಣೆ ನೀನು. ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಇನ್ನೊಂದು, ಮಾಡಿದ್ದು ಇನ್ನೊಂದು, ಇವಾಗ ಕೈಯಲ್ಲಿರೋದು ಮತ್ತೊಂದು. ನಾನ್ ಅನ್ಕೊಂಡಿದ್ ಯಾವ್ದು ನನ್ನ ಲೈಫಲ್ಲಿ ನಡೆದಿಲ್ಲ ಗೊತ್ತಾ? ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಕೊಂತಿದ್ದೀನಲ್ಲ ನನ್ ಕಷ್ಟನ, ನನ್ಗೆ ತಲೆ ಕೆಟ್ಟಿದೆ. ಕಟ್ಕೊಂಡ್ ಮುಂದೆ ಕಣ್ಣೀರ್ ಹಾಕಿದ್ರೆ ಅವನ್ ಹೃದಯ ಕರ್ಗುತ್ತಾ? ಬಾ ಇಲ್ಲಿ, ಇವತ್ ನಿನ್ನನ್ನ ಎಲ್ಲಿಗೂ ಹೋಗಕ್ ಬಿಡೋದಿಲ್ಲ ಅಂತ ಎಳೆದು ಸ್ವಲ್ಪ ಹಿಂದಕ್ಕೆ ಬಿಸಾಕ್ತಾನೆ ಸೀಮಾನ. ನನ್ ವಿಷಯ ಬಿಡು, ಈಗ ನೀನ್ ಹೇಳು, ನೀನ್ ಇಲ್ಲಿ ಯಾಕೆ ಬಂದಿದೀಯಾ, ಯಾಕ್ ನಾಟಕ ಮಾಡ್ತಿದೀಯಾ, ನನಗ್ ಭ್ರಮೆ ಹುಡ್ಸಿ ಏನ್ ಮಾಡಕ್ ಹೊರಟಿದೀಯಾ ಅಂತ ದತ್ತ ಕೇಳ್ತಿದ್ರೆ ಸೀಮಾ ಸ್ವಲ್ಪ ದೂರದಲ್ಲಿ ಹೋಗಿ ಒಂದೊಂದ್ ಕಲ್ಗಳನ್ನೆಲ್ಲ ಮುಟ್ತಾ ಇರ್ತಾನೆ ಇರ್ತಾಳೆ. ಆಗ ತಿರುಗಿ ನೋಡಿ ದತ್ತ ಆ ಕಲ್ ಮೇಲೆ ಕೂತ್ಕೊಂಡಿದ್ದು ಅವರಿಬ್ರು ಹಿಂದೆ ಪ್ರೀತಿಯಿಂದ ಮಾತಾಡಿರೋದ್ನ ಎಲ್ಲಾನು ನೆನೆಸ್ಕೊಂಡು, ಏಯ್ ಏನೇ ಮಾಡ್ತಿದ್ಯಾ, ಇದನ್ನೆಲ್ಲ ನೆನಪಿಸಿದ ತಕ್ಷಣ ನಿನ್ ಮೇಲೆ ಪ್ರೀತಿ ವಾಪಸ್ ಬರುತ್ತೆ ಅಂತ ಅನ್ಕೊಂಡಿದೀಯಾ? ನಿನ್ನನ್ನ ನಾನು ಆಗ ಪ್ರೀತಿಸ್ತಿದ್ದೆ, ನನ್ನ ಜೀವನ ಪೂರ್ತಿ ನಿನಗೆ ಮುಡಿಪಾಗಿ ಇಡ್ಬೇಕು ಅಂತ ಅನ್ಕೊಂಡಿದ್ದೆ. ನನ್ನ ತಾಯಿನ ಎಷ್ಟು ಪ್ರೀತಿಸ್ತಿದ್ನೋ, ನನ್ನ ಅಕ್ಕಂದಿರನ್ನ ಎಷ್ಟು ಪ್ರೀತಿಸ್ತಿದ್ನೋ, ನನ್ನ ತಂಗಿನ ಎಷ್ಟು ಪ್ರೀತಿಸ್ತಿದ್ನೋ ಅಷ್ಟೇ ಅಷ್ಟೇ ನೀನ್ ಪ್ರೀತಿಸ್ತಿದ್ದೆ. ಅಂತ ಪ್ರೀತಿನ ಹುಡುಗಾಟ ಅಂತ ಹೇಳ್ಬಿಟ್ಟಿಯಲ್ಲೇ, ಟೈಮ್ ಪಾಸ್ ಅಂತ ಹೇಳ್ಬಿಟ್ಟಿಯಲ್ಲೇ. ನನ್ ಕಡೆ ದೃಷ್ಟಿ ಕಾರಲ್ಲಿ ಬರ್ತಾ ಇರುವಾಗ ಅವರಿಗೆ ಅವಳಿಗೆ ದತ್ತ ಕಾಣಿಸ್ತಾರೆ. ಅಣ್ಣ ಇಲ್ಲೇ ಸ್ವಲ್ಪ ಗಾಡಿ ನಿಲ್ಲಿಸಿ ಅಂತ ಸ್ವಲ್ಪ ಮುಂದೆ ಬರ್ತಾಳೆ. ಆಗ ಅವಳಿಗೆ ಬರೀ ದತ್ತ ಮಾತ್ರ ಕಾಣಿಸ್ತಾನೆ, ಸೀಮಾ ಒಂದ್ ಕಲ್ಲು ಅಡ್ಡ ಇರೋದು ಅಲ್ಲೇ ಮಾತ್ರ ಕಾಣಿಸ್ತಾ ಇರತ್ತೆ ದೃಷ್ಟಿಗೆ. ಆಗ ಮೋಸ್ಟ್ಲಿ ಇವಳೇ ಆ ಹುಡುಗಿ ಅನ್ಸುತ್ತೆ ಅಂತ ದೃಷ್ಟಿ ಅನ್ಕೊಂಡು ನೋಡ್ತಾ ಇರ್ತಾಳೆ. ಅವತ್ ನೀನ್ ನನ್ನನ್ನ ಬಿಟ್ಟು ಹೋದಿಯಲ್ಲ, ನಿನ್ ಮೇಲೆ ಕೆಂಡ ಕ್ಯಾರು ಕಾರುವಷ್ಟು ಕೋಪ ಬಂದಿತ್ತು ನನಗೆ. ಹಣ ಹಣ ಅಂತ ಈ ಬಡವನ್ ಜೀವನ್ ಜೊತೆಗೆ ಆಟ ಆಡ್ದಿಯಲ್ಲ, ಅದೇ ಹಣದಲ್ಲಿ ನಿನ್ನ ಹೂತಾಕ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟೊಂದು ಕೋಪ ಬಂದಿತ್ತು. ಆದ್ರೆ ನೀನ್ ನನ್ ಕೈಗೆ ಸಿಗ್ಲಿಲ್ಲ, ಅದೃಷ್ಟ ತಪ್ಪಿಸ್ಕೊಂಡ್ಬಿಟ್ಟೆ. ಆದ್ರೆ ಈಗ ನೀನ್ ವಾಪಸ್ ಬಂದು ನನ್ ಹೃದಯ ಕರ್ಗುತ್ತೆ ಅಂತ ಅನ್ಕೊಂಡಿದ್ರೆ ಅದು ನೀನು ಅದ್ ನಿನ್ನ ಮುಟ್ಟಾಳ್ತನ ಕಣೆ. ಆ ಭ್ರಮೆಲ್ ನೀನೇನಾದ್ರೂ ಬದುಕ್ತಿದ್ರೆ ಅದನ್ನ ಇಲ್ಲಿಗೆ ಬಿಟ್ಬಿಡು. ಏಯ್, ಇವನು ಹಳೆ ದತ್ತಾತ್ರೇಯ ಅಲ್ಲ ಕಣೆ, ಅವನು ಆವತ್ತೇ ಸತ್ತೋದ, ಮತ್ತೆ ವಾಪಸ್ ಬರಲ್ಲ. ಇದೇ ನಾನ್ ನಿನ್ ಕೊಡ್ತಿರೋ ಲಾಸ್ಟ್ ವಾರ್ನಿಂಗ್. ಮತ್ತೆ ಏನಾದ್ರೂ ನನ್ ಕಣ್ಮುಂದೆ ನೀನ್ ಕಾಣಿಸ್ಕೊಂಡ್ರೆ ನಿನ್ನನ್ನ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ. ಆಗ ಸೀಮಾ the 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 ಅಂತ ಹೇಳಕ್ ಶುರು ಮಾಡ್ತಾಳೆ. ಆಗ ದತ್ತ, ಏಯ್ ಮಾತಾಡ್ಬೇಡ ನೀನು, ಕೈ ಮುಗ್ದು ಬೇಡ್ಕೊಂತೀನಿ, ಮನುಷ್ಯನಾಗಿ ಕೇಳ್ಕೊಂತೀನಿ, ಮತ್ತೆ ನನ್ನನ್ನ ಮೃಗ ಮಾಡಕ್ಕೆ ನೋಡ್ಬೇಡ, ಹೊರಟೋಗಿಲ್ಲಿಂದ ಅಂತ ದತ್ತ ಹೇಳ್ತಿರೋದನ್ನ ಈ ಕಡೆ ದೃಷ್ಟಿ ದೂರದಲ್ಲಿ ನೋಡ್ಕೊಂಡು, ಇವ್ರ್ಯಾಕೆ ಆ ಹುಡುಗಿಗೆ ಕೈ ಮುಗಿತಿದ್ದಾರೆ ಅಂದ್ರೆ ಇವ್ರ ಮನ್ಸಲ್ಲಿ ಇನ್ನ ಆ ಹುಡುಗಿ ಬಗ್ಗೆ ಪ್ರೀತಿ ಇದೆ ಅಂತ ಆಯ್ತು. ಅವಳಾಗೆ ಮೋಸ ಮಾಡಿದ್ರು ಇವ್ರು ಮುಂದೆನೆ ಕೈ ಮುಗ್ಕೊಂಡು ಬೇಡ್ಕೊಂತಿದ್ದಾರೆ ಅಂದ್ರೆ ಚಿಕ್ಕಮ್ಮ ಅವ್ರು ಹೇಳಿದ್ದು ನಿಜ ಅಂತ ಒಂದೊಂದ್ ಹೆಜ್ಜೆ ಹಿಂದೆ ಹಿಂದೆ ಹೋಗಿ ಒಂದ್ ಕಲ್ಲಿಗೆ ಕಾಲ್ ತಾಗಿ ಎಡವಿ ಕೆಳಗಡೆ ಬೀಳ್ತಾಳೆ. ತಾಯಿ ಹಾಸನಾಂಬೆ, ನನ್ನಿಂದ ಎಲ್ಲನೂ ಕಿತ್ಕೊಂಡ್ಬಿಟ್ಟೆ, ಈಗ ನಾನು ಜೀವಕ್ಕಿಂತ ಹೆಚ್ಚಾಗಿರೋ ಪ್ರೀತಿಸ್ತಿರೋ ನನ್ ಗಂಡನ್ನು ನನ್ನಿಂದ ದೂರ ಮಾಡ್ತಿದೀಯಾ ಅಂತ ಜೋರಾಗಿ ಅಳುತ್ತಾ, ಚಿಕ್ಕಮ್ಮ ಅವರು ನನ್ಕಿಂತ ನನ್ ದೊರೆನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಳ್ತಾ ಮತ್ತೆ ಕಾರ್ ಹತ್ರ ಹೋಗಿ ಅಣ್ಣ ಇಲ್ಲಿಂದ ಹೊರಡೋಣ ಅಂತ ಕಾರ್ ಹತ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ದಾರಿ ಉದ್ದಕ್ಕೂ ಅಳ್ತಾ ಕಣ್ಣೀರು ಒರೆಸ್ಕೊಂತ ಮನೆಗೆ ಹೋಗ್ತಾಳೆ. ಈ ಕಡೆ ದತ್ತ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಮತ್ತೆ ಸೀಮಾ ಓಡ್ ಬಂದು ಅವನ ಕೈನ ಹಿಡ್ಕೊಂತಾಳೆ. ನಂತರ ದತ್ತ ಕೈನ ಬಿಡಿಸ್ಕೊಂಡು, ನಿಮ್ಗೆ ಮಾತಾಡೋಕೆ ಅವಕಾಶನೇ ಕೊಡಬಾರ್ದು ಅಂತ ಅನ್ಕೊಂಡಿದ್ದೆ, ಈಗ ನಿನ್ಗೆ ನಾನೊಂದು ಅವಕಾಶ ಕೊಡ್ತಾ ಇದ್ದೀನಿ, ಆವತ್ತು ಏನಾಯ್ತು ಅಂತ ನಿಜ ಹೇಳು ಅಂತ ದತ್ತ ಕೇಳ್ತಾನೆ. ಇನ್ನೊಂದ್ ಕಡೆ ಬಜರಂಗಿ ಮತ್ತೆ ನೇತ್ರ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ನೇತ್ರ ಜೋರಾಗಿ ನಗ್ತಾ, ಭಯ ಆಯ್ತಾ ಬಜರಂಗಿ, ನೀನಾಗಿ ನನ್ನನ್ನ ಕರ್ಕೊಂಡು ಹೋಗು ಅಂದ್ರೆ ಕೇಳಲ್ಲ, ಅದಕ್ಕೆ ಅಣ್ಣನ ಮುಖಾಂತರ ನಾನು ನಿನ್ನಿವತ್ತು ಹೊರಗಡೆ ಬಂದಿದ್ದೀವಿ ಹೇಗೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಬಜರಂಗಿ ಕೋಪ ಮಾಡ್ಕೊಂಡು ಕಾರನ್ನ ದೂರ ತಗೊಬಂದು ನಿಲ್ಲಿಸಿ ಅಲ್ಲಿಂದ ಹೊರಗಡೆ ಬರ್ತಾನೆ. ಆಗ ನೇತ್ರನ ಫಾಲೋ ಮಾಡ್ಕೊಬಂದು, ಏನಾಯ್ತು ಬಜರಂಗಿ ಅಂತ ಹೇಳಿದಾಗ, ಇಂಥ ಹುಡುಗಾಟ ಎಲ್ಲ ನನಗೆ ಇಷ್ಟ ಆಗೋದಿಲ್ಲ ನೇತ್ರ, ಈ ತರ ತಮಾಷೆ ಎಲ್ಲ ಮಾಡಬೇಡ ಅಂತ ಹೇಳಿದಾಗ, ಏನಾಯ್ತು ಇವಾಗ, ಸರಿ ಆಯ್ತು, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಲ್ಲ ಅಂತ ಅಂತ ನೇತ್ರ ಹೇಳ್ತಾಳೆ. ಈ ಕಡೆ ನಾನ್ ನಿನಗೆ ಸರಿಯಾದವನ, ನೀನು ಶ್ರೀಮಂತಿಕೆಯಲ್ಲಿ ಬೆಳೆದವನು ಬೆಳೆದವಳು, ನಾನು ನಿನಗೆ ಸರಿಯಾದ ಜೋಡಿ ಅಲ್ಲ ಅನ್ಸುತ್ತೆ ಅಂತ ಹೇಳಿದಾಗ, ನನ್ನನ್ನ ನಾನು ನಿನ್ನನ್ನ ಪ್ರೀತಿಸೋಕ್ಕಿಂತ ಜಾಸ್ತಿ ನೀ ನನ್ನನ್ನ ಪ್ರೀತಿಸ್ತಿದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಬಜರಂಗಿ. ನಾವು ಶ್ರೀಮಂತಿಕೆ ಬರೋಕ್ಕಿಂತ ಮುಂಚೆನೆ ನಾನು ನಿನ್ ಮೇಲೆ ಮನ್ಸು ಇಟ್ಬಿಟ್ಟಿದ್ದೆ, ಈಗ ಶ್ರೀಮಂತಿಗೆ ಬಂದಿರೋದು, ಶ್ರೀಮಂತಿಗೂ ನನ್ನ ಪ್ರೀತಿಗೂ ಯಾವ ವ್ಯತ್ಯಾಸನೂ ಆಗಲ್ಲ, ನನಗೆ ನೀನ್ ಬೇಕಷ್ಟೇ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಬಜರಂಗಿಗೆ ತುಂಬಾನೇ ಖುಷಿ ಆಗುತ್ತೆ. ನೀನು ಒಂದೊಂದ್ಸರಿ ನಾನು ನೋಡಿದಾಗ ಚಿಕ್ಕ ಹುಡುಗಿ ಅಂತ ನನಗನ್ಸುತ್ತೆ, ಆದ್ರೆ ನೀನು ಒಂದೊಂದ್ಸರಿ ಮಾತಾಡೋದು ನೋಡಿದ್ರೆ ನಿನಗೆ ತುಂಬಾನೇ ಮೆಚುರಿಟಿ ಅನ್ಸುತ್ತೆ, ಇದೆ ಅನ್ಸುತ್ತೆ. ನಿನ್ನಂತ ಹುಡುಗಿನ ನಾನ್ ಕೈ ಹಿಡಿಯೋದಕ್ಕೆ ತುಂಬಾನೇ ಪುಣ್ಯ ಮಾಡಿದ್ದೀನಿ ಅಂತ ಬಜರಂಗಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ನೇತ್ರಂಗಂತೂ ತುಂಬಾನೇ ಖುಷಿ ಆಗುತ್ತೆ. ನಂತರ ಮುಂದಿನ ಸಂಚಿಕೆಯಲ್ಲಿ ದತ್ತ ಶರಾವತಿ ಹತ್ರ ಬಂದ್ಬಿಟ್ಟು, ನನ್ನಿಂದ ದೃಷ್ಟಿಗೆ ತುಂಬಾನೇ ಅನ್ಯಾಯ ಆಗಿ ಹೋಗಿದೆ ಅಕ್ಕ, ಅದನ್ನೆಲ್ಲ ಹೇಗೆ ಸರಿ ಮಾಡೋದು, ದೃಷ್ಟಿಗೆ ನಾನು ಹೇಗೆ ನ್ಯಾಯ ಒದಗಿಸ್ಕೊಡೋಕ್ಕಾಗುತ್ತೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಶರಾವತಿಗೆ ತುಂಬಾನೇ ಕೋಪ ಬರುತ್ತೆ. ಹಾಗೆ ಸ್ವಲ್ಪ ಮುಂದೆ ಬಂದ್ಬಿಟ್ಟು ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಅಲ್ಲಿ ಮುಷ್ಟಿ ಕಟ್ಕೊಂಡು ಹೇಳ್ದಂಗಿರುತ್ತೆ. ಹಾಗೆ ಶರಾವತಿ ಚಮ್ಮನ್ ಚೆನ್ನಮ್ಮನ ಮನೆಗೆ ಏನೋ ಹೊಟ್ಟೆ ತಾಂಬೂಲ ಹಿಡ್ಕೊಂಡು ಬಂದಿರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಪುಟ್ಟ request, please friends. Take care, bye bye friends.